ಭಾಸ್ಕರಾಯ ನಮಃ. ಓಂ ವಿವೇಕಾನಂದಚಂದ್ರಾಯ ನಮಃ. ಓಂ ವೈದಿಕಧರ್ಮಪ್ರತಿಷ್ಠಾಪಕಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಕೈಲಾಸಾವತೀರ್ಣಾಯ ನಮಃ. ಓಂ ರೂಪಾಂತರಿತವಿಗ್ರಹಾಯ ನಮಃ. ಓಂ ಶಿವರೂಪಿಣೇ ನಮಃ. ಓಂ ಭಕ್ತಾಭೀಷ್ಟದಾತ್ರೇ ನಮಃ. ಓಂ ಶಿಷ್ಯೋದ್ಧಾರಕಾಯ ನಮಃ. ಓಂ ಸರ್ವತಂತ್ರಸ್ವತಂತ್ರಾಯ ನಮಃ. ಷಣ್ಮತಸ್ಥಾಪನಾಚಾರ್ಯಾಯ ನಮಃ. ಓಂ ವೇದಮಾರ್ಗಪ್ರದರ್ಶಕಾಯ ನಮಃ. ಓಂ ವೇದಾಂತತತ್ವಜ್ಞಾಯ ನಮಃ. ಓಂ ದುರ್ವಾದಿಧ್ವಾಂತರವಯೇ ನಮಃ. ಓಂ ವೈಷ್ಣವಾಗಮವೇ ನಮಃ. ಓಂ ವೈರಾಗ್ಯಯುಕ್ತಾಯ ನಮಃ. ಓಂ ವೀತರಾಗಾಯ ನಮಃ. ಓಂ ಸಂಸಾರಾವತಿತಾರಕಾಯ ನಮಃ. ಓಂ ಪ್ರಸನ್ನಮುಖಕಮಲಾಯ ನಮಃ. ಓಂ ಉಪನಿಷತ್ತೋಪದೇಶೇ ನಮಃ. ಓಂ ಉಪನಿಷತ್ಗುಣದಾತ್ರೇ ನಮಃ. ಓಂ ಸ್ಮೃತಿಸಾರಸಂಧಾರಣಾಯ ನಮಃ. ಓಂ ವಿದ್ಯಾವಿವೇಕಿನೇ ನಮಃ. ಓಂ ನಿತ್ಯತುಷ್ಟಾಯ ನಮಃ. ಓಂ ಸದಾಶುಚಯೇ ನಮಃ. ಓಂ ಮಹತೆ ನಮಃ. ಓಂ ನಿತ್ಯಾನಂದಾಯ ನಮಃ. ಓಂ ಆರ್ಯಾಂಬಾಭಗವತಿಚಂದ್ರವಸೇ ನಮಃ. ಓಂ ಶಿವರುಚಿತ್ರಪ್ರಸಾರಕಾಯ ನಮಃ. ಓಂ ಪೂರ್ಣಬೋಧಾಂತರಂಗಾಯ ನಮಃ. ಓಂ ಪೂರ್ಣಾಗ್ನಿ ಪ್ರಚಾರಾಯ ನಮಃ. ಓಂ ಪೂರ್ಣಾಯ ನಮಃ. ಓಂ ಸಂಗರಹಿತಾಯ ನಮಃ. ಓಂ ನಿರ್ಮಲಾಯ ನಮಃ. ಓಂ ವಿಶ್ವವಂದಿತಾಯ ನಮಃ. ಓಂ ಅನಘಾಯ ನಮಃ. ಓಂ ಅನಾದಿನಿಧನಾಯ ನಮಃ. ಓಂ ಆನಂದಸ್ಯಂದಿನೇ ನಮಃ. ಓಂ ಸತ್ಸಂಕಲ್ಪಾಯ ನಮಃ. ಓಂ ಸಾರಹೃದಯ ನಮಃ. ಓಂ ತಪಸ್ಸಾಮ್ರಾಜ್ಯಶೋಭಿನೇ ನಮಃ. ಓಂ ಮಹಾತೇಜಸೇ ನಮಃ. ಓಂ ಸತ್ಯಾತ್ಮನೇ ನಮಃ.
ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯಾಂ ಪ್ರಜಯಾಸನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕನ್ನಿಹಿತಂ ಗುಹಾಯಾಂ ವಿಭ್ರಾಜತೆ ತದ್ಯತಯೋ ವಿಶಂತಿ. ವೇದಾಂತವಿಜ್ಞಾನಸುನಿಶ್ಚಿತಾರ್ಥಾಃ ಸನ್ಯಾಸಯೋಗಾದ್ಯತಯಃ ಶುದ್ಧಸತ್ವಾಃ ते ಬ್ರಹ್ಮಲೋಕೆ ತು ಪರಾ ಅಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ದಹ್ರಂ ವಿಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯಸಗ್ಗಸ್ಥಂ ತತ್ರಾಪಿ ದಹ್ರಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರೇನಸ್ಯ ಯಃ ಪರಃ ಸ ಮಹೇಶ್ವರಃ. ಕಾಷಾಯವಸ್ತ್ರದ್ವಿತಯಂ ಮಂಗಲಂ ಚಾರುಶೋಭನಂ ತ್ರೈಲೋಕ್ಯವ್ಯಾಪ್ತದೇಹಾಯ ಯುಗ್ಮಮಾಚ್ಛಾದಂ ದಧೆ. ಹಿರಣ್ಯಗರ್ಭಃ ಸಮವರ್ತದಾಗ್ರೆ ಭೂತಸ್ಯ ಜಾತಃ ಪತಿರೇಕ ಆಸೀತ್. ಸದಾಧಾರ ಪೃಥಿವೀಂದ್ಯಾಮುದೇ ಮಾಂ ಕಸ್ಮೈ ದೇವಾಯ ಹವಿಷಾ ವಿಧೇಮ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ. ಸದ್ಗುರವೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ. ಮಹಾರಾಜಾಯ ನಮಃ. ಪ್ರಿಯಾಪ್ತ್ಯ ಅನಂತರಾಯ सर्वस्तोमोतिरात्र उत्तमात् भवति सर्वस्य जयि सर्वस्य जित्यै सर्वमेव तेनाप्नोति सर्वं जयति। यो वेदादौ स्वरः प्रोक्तो वेदान्ते च प्रतिष्ठितः तस्य प्रकृतिरीनस्य यः परस्य महे। स्वर्णदण्डसंयुक्तं मुक्ताजालविराजितं कलशैः पञ्चभिर्युक्तं छत्रं तेज्य समर्पये। ॐ स्वस्ति छत्रसेवां समर्पयामि। देवदेवोत्तमदेवता सार्वभौम अखिलाण्डकोटि ब्रह्माण्डनायक वेद वेदान्त वेद्य पुराण पुरुषोत्तम जगद्गुरु श्री शंकराचार्य स्वामिन्
ಚಾಮರಪ್ರಿಯ ಚಾಮರಸೇವಾಂ ಅವತಾರಯ.
ಶರದಿಂದು ಸಮಾಕಾರಂ ವಿಲಸನ್ಮಣಿಮೌಕ್ತಿಕಂ ಚಾಮರಂ ಚಾರ್ಪಯಿಷ್ಯಾಮಿ ಪ್ರೀತ್ಯಾ ಸ್ವೀಕುರು ಜ್ಞಾನದ. ಓಂ ಸ್ವಸ್ತಿ ಚಾಮರಸೇವಾಂ ಸಮರ್ಪಯಾಮಿ. ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ್ಯ ಪುರಾಣ ಪುರುಷೋತ್ತಮ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸ್ವಾಮಿನ್ ವ್ಯಜನ ಪ್ರಿಯ ವ್ಯಜನ ಸೇವಾಂ ಅವಧಾರಯ. ಶತಪತ್ರಾನ್ವಿತೇನೇಹ ದಿವ್ಯದಂಡಯುತೇನ ಚ ಬೀಜೇಷ್ಯಾಮ್ಯಹಂ ಮಂದಂ ವ್ಯಜನೇನ ಪುರಸ್ತಿ ಬ್ರಹ್ಮಾಂಡನಾಯಕ ವೇದ ವೇದಾಂತ ವೇದ್ಯ ಪುರಾಣ ಪುರುಷೋತ್ತಮ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸ್ವಾಮಿನ್ ದರ್ಪಣ ಪ್ರಿಯ ದರ್ಪಣ ಸೇವಾಂ ಅವಧಾರಯ. ಮಂಡಲಾಕಾರಂ ದರ್ಪಣಂ ಚ ಮಹೋಜ್ವಲಂ ವದನೇಂದು ವಿಲೋಕಾಯ ಮುಕುರಂ ಪ್ರತಿಗೃಹ್ಯತಾಂ. ಓಂ ಸ್ವಸ್ತಿ.
ಶರ್ಟ್ ಮತ್ತು ಬನಿಯನನ್ನು ತೆಗೆದೇ ಪಲ್ಲಕ್ಕಿ ಮಾಡಬೇಕು. ಅಪೇಕ್ಷಿತರು ಯಾರಿದ್ದರೆ ಪಲ್ಲಕ್ಕಿ ಜೊತೆಗೆ ನಾನು ಹೆಜ್ಜೆ ಹಾಕಿ ಪಲ್ಲಕ್ಕಿ ಹೊರಡುವಂಥವ್ರು. ಷಡಂಗಾದಿವೇದೋರ್ಧೇ ಶಾಸ್ತ್ರವಿದ್ಯಾ ಕವಿತ್ವಾಧಿಪತ್ಯಂ ಸುಪದ್ಯಂ ಕರೋತಿ ಮನಶ್ಚೇನ್ನ ಲಗ್ನಂ ಗುರೋರಂಘ್ರಿಪದ್ಮೆ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಕ್ಷಮಾಮಂಡಲೆ ಭೂಪಭೂಪಾಲವೃಂದೈಃ ಸದಾ ಸೇವಿತಂ ಯಸ್ಯ ಪಾದಾರವಿಂದಂ ಮನಶ್ಚೇನ್ನ ಲಗ್ನಂ ಗುರೋರಂಘ್ರಿಪದ್ಮೆ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಜಗದ್ಗುರು ಶಂಕರಾಚಾರ್ಯ ಶ್ರೀ ಸಚ್ಚಿದಾನಂದ ಭಾರತೀ ಸ್ವಾಮಿ ಮಹಾರಾಜ ಕೀ. ಯಶೋ ಮೇ ಗತಂ ದಿಕ್ಷುದಾನ ಪ್ರತಾಪಾತ್ ಜಗದ್ವಸ್ತು ಸರ್ವಂ ಪರೇಮ ಪ್ರಸಾದಾತ್ ಮನಶ್ಚ ಲಗ್ನಂ ಗುರೋರಂಘ್ರಿಪದ್ಮೆ ತತಃ
ತತಃ ಕಿಂ ತತಃ ಕಿಂ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸೀತಾರಾಮಚಂದ್ರ ಭಾರತೀ ಸ್ವಾಮಿ ಮಹಾರಾಜ ಕಿ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಓಂ ಸ್ವಸ್ತಿ ಆಂದೋಲಿಕಾ ಸೇವಾಂ ಸಮರ್ಪಯಾಮಿ.
ನೋಡಿ, ನಮಗೆಲ್ಲ ಹೇಗೆ ಅಂತಂದರೆ ಒಂದು ವಸ್ತು ಬಂತು ಅಂದರೆ ತನ್ನಷ್ಟಕ್ಕೆ ಅದು ಸೀದಾ ಸ್ವೀಕಾರ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಕಳೆದ ವರ್ಷ ನಮಗೆಲ್ಲ ಪ್ರಶ್ನೆ ಇದ್ದಿತ್ತು, ಗುರುಗಳು ಇರುವಾಗಲೇ ಮತ್ತೊಂದು ಪಾದಕ್ಕೆಲ್ಲ ಎಂತಕ್ಕೆ ಅಂತ ಕೆಲವರಿಗೆ ಅನುಮಾನದ ಪ್ರಶ್ನೆ ಇತ್ತು. ಆಮೇಲೆ ಮತ್ತೆ ಮತ್ತೆ ಸಂಚಾರ ಬರೋ ಹೊತ್ತಿಗೆ ಈ ವರ್ಷ ಮತ್ತೊಂದು ಪ್ರಶ್ನೆ ಮನಸ್ಸಲ್ಲೇ ಬರೋದನ್ನು ಮತ್ತೆ ಮತ್ತೆಲ್ಲ ಎಂತಕ್ಕಪ್ಪ ಸರ್ತಿಗೆ ಒಂದು ವ್ಯಾಜ್ಯದಲ್ಲಿದೆ, ಕಿರಿಕಿರಿ ಇದೆ, ಹಾಗಾಗಿ ಒಂದು ಸರಿಯಾಗಿ ಮಾರ್ಗ ಆಗುವಂತೆ ಪ್ರಾರ್ಥನೆ ಮಾಡಬೇಕು ಅಂತ. ಅವನು ಅಂಥ ಭಕ್ತಿಯಿಂದ ಇದು ಮಾಡೋದು, ಬರಬೇಕು ಮನೆಗೆ ಅಂತ ಸ್ವೀಕಾರ ಮಾಡಿದವನೇ. ಆದರೆ ಹೇಗಾಯಿತು ಅಂತಂದರೆ, ನಾವು ಹೋಗೋಷ್ಟೊತ್ತಿಗೆ ಒಂದು ತಿಂಗಳು ಬಿಟ್ಟು ಆ ವ್ಯಾಜ್ಯ ಎಲ್ಲ ನಿಕಾಲಿಯಾಗಿತ್ತು. ಅವ್ರ ಮನೆಗೆ ಹೋಗೋ ಮಾರ್ಗಕ್ಕೆ ಸರ್ಕಾರದಿಂದ ಆಗಬೇಕಾದ ವ್ಯವಸ್ಥೆ ಎಲ್ಲ ಆಗಿತ್ತು. ಅದರ ಉದ್ಘಾಟನೆ ಸ್ವರ್ಣಪಾದಕೆಯಿಂದ ಆಯಿತು. ಕಳೆದ ವರ್ಷ ರಾಮಾಯಣ ಪಾರಾಯಣ ಮಾಡೋಕ್ಕೆ ಹೇಳಿದಾಗ ಒಬ್ಬರು ನಾರಾಯಣ ಭಟ್ರು ಅಂತ ದಕ್ಷಿಣ ಕನ್ನಡದವರು, ಅವ್ರು 108 ರಾಮಾಯಣ ಪಾರಾಯಣ ಮಾಡಿದ್ರು. ಅವ್ರ ಮನೆಗೆ ಪಾದಕ್ಕೆ ಹೋಗಿತ್ತು. ಹೋದಾಗ ಅವ್ರು ಕೇಳಿದರು, ನಮ್ಮ ಮನೇಲಿ ಸ್ವಲ್ಪ ನೀರಿನ ಕೊರತೆ ಇದೆ, ಅದೊಂದು ಸಂಕಲ್ಪದಲ್ಲಿ ಸೇರಿಸ್ಕೋಬೇಕು. ಆಯಿತು, ಸೇರಿಸಿದ್ರು. ಪ್ರಸಾದ ಕೊಡುವಾಗ ನೀವು ನೀರು ಮಾಡಬೇಕಿದ್ರೆ ಪ್ರಸಾದ ಹಾಕಿ ಗುರುಗಳ ಸ್ಮರಣೆ ಮಾಡಿ ಮಾಡಿ ಅಂತ ಹೇಳಿ ಬಂದ. ಅದು ಮನೆ ಪರಿಸ್ಥಿತಿಯನ್ನು ನಮಗೇನು ಗೊತ್ತಿಲ್ಲಲ್ಲ. ಆಮೇಲೆ ಗೊತ್ತಾಯಿತು, 2 ಬೋರ್ವೆಲ್ ಪಾಯಿಂಟ್ ತೋರಿಸಿದ್ರಂತ ಅವರು. ಒಂದು ತೋಟದ ಮಧ್ಯದಲ್ಲಿ, ಇನ್ನೊಂದು ಮನೆ ಬಾಗಿಲಲ್ಲಿ. ಮನೆ ಬಾಗಿಲು ಒಂದು ಅರ್ಧ ಇಂಚ್ ನೀರು ಬರ್ಬೋದು ಅಂತ ಹೇಳಿದರು. ತೋಟದ ಮಧ್ಯಕ್ಕೆ ಒಂದು 4 ಇಂಚ್ ನೀರು ಬರ್ತದೆ ನಿಮಗೆ ಅಂತ ಹೇಳಿದರು. ಆದರೆ ತೋಟಕ್ಕೆ ಹೋಗಬೇಕು ಅಂದರೆ ಯಾರ್ದೋ ಮನೆ ಜಾಗದಲ್ಲಿ ಹೋಗಬೇಕು, ಇವ್ರ ಮನೆ ತೋಟ ಕಟ್ಕೊಂಡು ಹೋಗಬೇಕು. ಈ ಪರಿಸ್ಥಿತಿ. ಅವರು ಗುರುಗಳ ಮೇಲೆ ಭಾರ ಹಾಕಿ ಈ ಪ್ರಸಾದ ತಗೊಂಡೋಗಿ ಮನೆ ಬಾಗಿಲಿಗೆ ಹಾಕಿ ಬೋರ್ವೆಲ್ ತೆಗೆಸಿದ್ರು. ತೆಗೆಸಿದ್ರೆ ತೋಟದಲ್ಲಿ ಬರಬೇಕಾದ 4 ಇಂಚ್ ನೀರು ಅವ್ರ ಮನೆ ಬಾಗಿಲಿಗೆ ಬಂತು. ಯಾಕೆ ಬಂತು ಅಂದರೆ ಅವರ ಭಕ್ತಿ, ಅವರ ಶ್ರದ್ಧೆ, ಅವರ ಗುರುಗಳನ್ನು ಕೇಳಿದ ಪರಿ ಹಾಕಿ ಬಂತು. ಇನ್ನೊಂದು ನಾವು ಭಾವಿಸಿದ್ರುಂಟು ಹೇಳೋದಕ್ಕೆ ಮೊಗರ ಸತ್ಯಣ್ಣ, ಸೀಮಾ ಗುರಿಕಾರರು, ಪಂಜಾಬ್ ಸೀಮಾ ಗುರಿಕಾರ ಅವ್ರ ತಂದೆ ಕಾಲದಿಂದ ಯಾವಾಗಲೂ ಮಠದ ಶಿಷ್ಯರೇ ಆಪ್ತರೆ. ಅವರು ಭಾವಿಸಿದ್ದು ಹೇಗೆ ಅಂತ ಹೇಳೋದಕ್ಕೊಂದು 2 ನಿಮಿಷ ಹೆಚ್ಚಿಗೆ ಬೇಕಾಗೋದು ಹೇಳ್ತೇನೆ ನಾನು. ನೋಡಿ, ಅವ್ರ ಮನೆಗೆ ಹೋಗ್ಬೇಕಿದ್ರೆ ಮೊದಲೇ ನಿಶ್ಚಯ ಆಗಿದ್ದೆಲ್ಲ ಸ್ವೀಕಾರ ಆಗಿತ್ತು. ಆದರೆ ಏಕಾದಶಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಅವ್ರ ಮನೆಗೆ ಹೋಗಿ ನಾನೊಂದು ವಾರ ಇರುವಾಗ ಹೇಳಿದೆ, ನಿಮ್ಮ ಮನೆಗೆ ಒಂದು ಬರೋ ದಿವಸ ಏಕಾದಶಿ ಆಗ್ತದೆ, ಅವತ್ತು ಭಿಕ್ಷೆ ಸೇವೆ ಇರೋದಿಲ್ಲ, ಬಾಕಿ ಎಲ್ಲ ನಡೀತದೆ. ಹೆಂಗಾದ್ರು ಸರಿ ನಮ್ಮ ಮನೆಗೆ ಗುರುಗಳು ಬರ್ತಾರೆ ಅಂತಂದರೆ ಸ್ವೀಕಾರ ಮಾಡಿ, ಹೇಗೆ ಏನು ತೊಂದರೆ ಇಲ್ಲ, ಬರಲಿ ಅಂತ ಹೇಳಿದರು. ಮನೆಗೆ ಹೋಗುವಾಗ ಹೇಳಿ ಕೇಳಿ ಆವತ್ತು ಕಾರ್ತಿಕ್ ಸೋಮವಾರ ಆಗಿತ್ತು. ಮನೆಗೆ ಸ್ವಾಗತ ಮಾಡ್ಕೊಂಡು ಈಗ ಹೇಳಿದಂಗೆ ಗುರುಗಳು ಬಂದರೆ ಹೇಗೆ ಸ್ವಾಗತ ಮಾಡಬೇಕೋ ಹಾಗೆ, ಅದಕ್ಕಿಂತ ಹೆಚ್ಚು ಅಂತ ಹೇಳ್ಬೋದೇನೋ. ಸುತ್ತ ಈಗ ದೇವಸ್ಥಾನದಲ್ಲೆಲ್ಲ ತಳಿ ಹಾಕಿ ಹೊರತೆ ಹಾಕಿ ದೀಪೋತ್ಸವ ಮಾಡ್ತಾರಲ್ಲ, ಆ ಥರದಲ್ಲಿ ರಸ್ತೆ ತುಂಬ ಮನೆಗೆ ಬರೋ ಮಾರ್ಗ ತುಂಬ ರಸ್ತೆ ದೀಪೋತ್ಸವ ಮಾಡಿ ವಾದ್ಯ ಗೀದ್ಯ ಘೋಷ ಇದರಲ್ಲಿ ಗುರುಗಳು ಸ್ವಾಗತ ಮಾಡಿದರು. ಮನೆಗೆ ಹೋಗಿ ನೋಡ್ತೇನೆ, ಹೀಗೆ ಸಭಾಭವನ ತುತ್ತ ಪೂರ್ತಿ ಇಲ್ಲೆಲ್ಲ ಫೋಟೋ ಫಲಕ ಇದ್ದಂಗೆ ಅವರು ಗುರುವಿನ ನಾಮಸ್ಮರಣೆ, ನಮ್ಮ ಈ ಪರಂಪರೆ ಏನಿದೆಯೋ ಎಲ್ಲರ ನಾಮ ಒಂದೊಂದು ನಾಮವನ್ನು ಪ್ರತ್ಯೇಕ ದೊಡ್ಡ ಕಣ್ಣಿಗೆ ಕಾಣಂಗೆ ಹಾಕಿ ಸುತ್ತ ಹಾಕಿದರು. ಭಾರಿ ವಿಶೇಷ ಮಾಡಿದ್ರಲ್ಲ ಅಂದೆ. ಹೌದು, ಬಂದವರೆಲ್ಲ ಸುಮ್ಮನೆ ಸುದ್ದಿ ಹೇಳ್ಕೊಂಡು ಹೋಗ್ತಾರೆ, ಒಂಚೂರು ಒಬ್ಬೊಬ್ರು ಕಣ್ಣು ಬಿದ್ದರೂ ಸಾಕು, ಒಟ್ಟಾರು ಗುರು ಸ್ಮರಣೆ ಮಾಡ್ಕೊಂಡು ಹೋಗ್ಲಿ ಅಂತ ಹಾಕಿದ್ದೇನೆ ಅಂತ. ಅವ್ರ ಭಾವ ಎಂಥದ್ದು ಅಂತ ನೋಡ್ತೇನೆ. ಹೋಗುವಾಗ ರಾತ್ರಿ ಆಗಿತ್ತಲ್ಲ, ಮರು ದಿವಸ ನೋಡ್ತೇನೆ ಮನೆ ಸುತ್ತ ಭರ್ಜರಿ ಕೆತ್ತಿಸಿ ನೆಲ ಎಲ್ಲ ಸಗಣಿ ಹಾಕಿ ಸಾರಿಸಿ, ಆ ಕಡೆ ಈ ಕಡೆ ಮನೆ ಸುತ್ತ ಇಷ್ಟಾಗಲ ಜಾಗವನ್ನು ಕೆತ್ತಿಸಿ ಆ ಕಡೆ ಈ ಕಡೆ ಕಂಬ ಹಾಕಿಸಿ ಕಮಾನ್ ತೋರಣ ಹಾಕ್ಸಿದ್ದಾರೆ. ಏನು ಇಷ್ಟೆಲ್ಲ ಸುತ್ತಮುತ್ತ ಎಷ್ಟು ಮಾಡಿದರು? ಹೌದು, ಮನೆ ಸುತ್ತ ಗುರುಗಳು ಪರಿಕ್ರಮ ಮಾಡಿಸ್ಬೇಕು ಅಂತಿದ್ದೇನೆ. ಪರಿಕ್ರಮ ನಮ್ಮ ಮಠದ ರಾಜಗುರು ಪೀಠ ಅದು, ಪಾದುಕೆ ಅಂದರೂ ಅದೇ ಸಾನ್ನಿಧ್ಯ ಅದು. ಹಾಗೆ ಬರಬೇಕು ಅಂತಿದ್ರೆ ಅದೇ ವೈಭವದಲ್ಲಿ ಬರಬೇಕು ಅಂತ ಮಾಡಿದ್ದೇನೆ ಅಂತ ಭಾವ ಎಂಥದ್ದು ಅಂತ ಗ್ರಹಿಸಿ ಅಂತ ಆಯಿತು. ಸಂಕಲ್ಪ ಮಾಡುವಾಗ ಕೇಳಿದೆ, ಏನಾದ್ರು ವಿಶೇಷ ಸಂಕಲ್ಪ, ಎಲ್ಲರಿಗೂ ಒಳ್ಳೇದಾಗಲಿ ಮಾಡಿದ್ರೆ ಆಯಿತು ಅಂತ ಹಿಂಗೆ ಕೈ ಮಾಡಿ ತೋರಿಸಿದ ಸಂಕಲ್ಪ ಆಯಿತು. ಆಯಿತು, ಅವ್ರ ಮನೆ ಪೂಜೆ ಮುಗಿದ್ರೆ ಸಮರ್ಪಣೆ ಮಾಡೋ ಹೊತ್ತಿಗೆ ಏಕಾದಶಿ ಅಂದ್ರೆ ಕಳೆದ ವರ್ಷ ಒಂದು ದ್ರವ್ಯ ಇಟ್ಟಿದ್ರಲ್ಲ, ಸ್ವಲ್ಪ ಭಿಕ್ಷೆಗಿಂತ ಸ್ವಲ್ಪ ಕಡಿಮೆ ಇತ್ತು. ವಿದ್ಯಾಪೀಠಕ್ಕಾಗಲಿ ಅಂತ ಒಂದು ವ್ಯವಸ್ಥೆ ಇಟ್ಟಿದ್ದಿತ್ತು, ಈ ವರ್ಷದ್ದು ಇಲ್ಲ. ನಿಮ್ಮ ಏನೋ ಸಾಮರ್ಥ್ಯವನ್ನು ನೀವೇ ಅರ್ಥ ಮಾಡ್ಕೊಂಡು ಸಮರ್ಪಣೆ ಮಾಡಿ ಅಂತ ಈ ವರ್ಷ ವ್ಯವಸ್ಥೆ ಕೊಟ್ಟಿದ್ದಾರೆ. ನಾವು ಆ ಸಮರ್ಪಣೆ ಮಾಡುವಾಗ ಯೋಚನೆ ಮಾಡಿ ಮಾಡಬೇಕಷ್ಟೆ, ನಮ್ಮ ಅರ್ಥ ಇದನ್ನು ನಾವು ನೋಡ್ಕೋಬೇಕಷ್ಟೆ. ಹಾಗೆ ಏಕಾದಶಿ ಆದರೂ ಅವರು ಸಮರ್ಪಣೆ ಮಾಡೋ ಹೊತ್ತಿಗೆ ಭಿಕ್ಷಕ್ಕೆ ಯಾವ ದ್ರವ್ಯ ಹೇಳ್ತಾ ಆ ದ್ರವ್ಯ ಕೂಡ ಸಮರ್ಪಣೆ ಮಾಡಿದರು. ಇಷ್ಟಾಗಿ ಮುಗಿಸ್ಕೊಂಡು ಹೋದ್ವು ನಾವು. ಮರುದಿವಸ ಅದಕ್ಕೂ ಮರುದಿವಸ ಭಿಕ್ಷೆ ಆಗೋ ಹೊತ್ತಿಗೆ ಒಂದು ಫೋನ್ ಬಂತು ಪಕ್ಕದಲ್ಲಿರೋರಿಗೆ. ಏನಂತ ಅಂದರೆ ಬಂದು ಹೇಳಿದರು, ತಕ್ಷಣ ತಿಳಿಸೋಕೆ ಹೇಳಿದರು ನಿಮಗೆ. ಏನು ಅಂದರೆ, ನಾವು ಮೊನ್ನೆ ಗುರು ಪಾದಕ್ಕೆ ಬಂದಿದ್ದರಿಂದ ನನಗೊಂದು ಅನುಗ್ರಹ ಆಗಿದೆ, ಇದು ಗುರು ಅನುಗ್ರಹ ಆಗಿದ್ದು, ನನಗೆ ಗುರುವಿನ ಸೇವೆ ಮಾಡಿದ್ರಿಂದ ದೊರಕಿದ್ದ ಅನುಗ್ರಹ, ಹಾಗಾಗಿ ನನ್ನ ಧನ್ಯವಾದ ಸಮರ್ಪಣೆ ಮಾಡಬೇಕು ಅಂತ ಆಚಾರ್ಯ ಭಟ್ರಿಗೆ ತಕ್ಷಣ ತಿಳಿಸಿ ಅಂತ ಫೋನ್ ಬಂತು.
ಏನದು ಅಂದರೆ 10-15 ವರ್ಷದಿಂದ ಅವ್ರದ್ದೊಂದು ಕೇಸು, ಮನೆ ಜಾಗದ ಕೇಸು, ಅದೇನೋ ಪರಿವರ್ತನೆ ಆಗಬೇಕು ಅಂತ. ಮಾತಿನ ಮಧ್ಯದಲ್ಲಿ ಜಡ್ಜ್ ಹೇಳಿದ್ದಂತೆ, ಇದನ್ನು ಯಾವ ಇದು ಕ್ರಮದಲ್ಲಿ ತಗೊಂಡು ಹೋಗಬೇಕು ಅನ್ನೋದೇ ಜಿಜ್ಞಾಸೆ ಇರೋ ವಿಷಯ, ಹಾಗಾಗಿ ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ ಅಂತ ಹೇಳ್ತಿದ್ದಂತೆ. ಅಂದರೆ ಇನ್ನು ಎಷ್ಟು ಕಾಲ ಹೋಗ್ತದೋ ಆಗ್ತದೋ ಇಲ್ವೋ ಅನ್ನೋದು ಅದು ಗ್ಯಾರಂಟಿ ಇರಲಿಲ್ಲ. ಮತ್ತು ಓಡಾಟ ಮಾಡಿ ಮಾಡಿ ಸಾಕಷ್ಟು ಸುಸ್ತು ಆಗಿತ್ತು ಅಂತ ಇಟ್ಕೊಳ್ಳಿ. ಆದರೆ ಮರುದಿನ ಆಗುವಾಗಲೇ ಅವ್ರಿಗೆ ಒಂದು ಸೂಚನೆ ಬಂದಿತ್ತು, ನಾಳೆಗೆ ಜಡ್ಜ್ಮೆಂಟ್ ಆಗುತ್ತೆ ಅಂತ. ಮರುದಿವಸಕ್ಕೆ ಜಡ್ಜ್ಮೆಂಟ್ ಆಗೋ ಹೊತ್ತಿಗೆ ಇವ್ರಿಗೆ ಹೇಗೆ ಬೇಕೋ ಹಾಗೆ ಜಡ್ಜ್ಮೆಂಟ್ ಆಗಿ ಬಂದಿತ್ತು ಅಂತ. ಅವ್ರು ಭಾವಿಸಿದ್ದಕ್ಕೆ ಉಂಟು ಅಂತ. ಇದು ಗುರುವಿಂದು ಅಂತಲೇ ಭಾವಿಸಿದ್ರು ಅವರು ಅಂತ. ಆ ಇವ್ರದ್ದು ಹೇಳಿದ್ನಲ್ಲ, ಯಾರ್ದು ನೀರಿನ ವ್ಯವಸ್ಥೆ ಅಂತ, ಅವ್ರದ್ದು ಮತ್ತೊಂದು ವಿಷಯ ಉಂಟು ಅದರಲ್ಲಿ. ಅವ್ರು ಹೇಳ್ತಾರೆ, ನನಗೆ ನೀರು ಮಾತ್ರ ಕೊಟ್ಟಿದ್ದಲ್ಲ ಗುರುಗಳು, ಬೋರ್ವೆಲ್ ತೆಗೆಸ್ಲಿಕ್ಕೆ ದುಡ್ಡು ಕೊಟ್ಟಿದ್ರು ಅಂತ ಹೇಳ್ತಾರೆ ಅವರು. ಯಾಕೆಂದರೆ ಯಾವುದೋ ಒಂದು ವಿಮೆಗೆ ಏನೋ ಅರ್ಜಿ ಹಾಕಿದ್ದೋ ಮಾಡಿದ್ದೋ ಭಾಳ ಕಾಲದಿಂದ ಬರದೇ ಇದ್ದಿದ್ದು, ಆ ಸಮಯಕ್ಕೆ ಸರಿಯಾಗಿ ಬೋರ್ವೆಲ್ ತೆಗೆಸುವಷ್ಟು ದುಡ್ಡು ಬಂದಿದೆ ಅಂತ ಅವ್ರಿಗೆ. ಹೀಗೆಲ್ಲ ಉಂಟು ಅಂತ.
ದೀರ್ಘಾಯುಷ್ಮಸ್ತೋತ್ತರಾಭಿವೃದ್ಧಿರಸ್ತು, ಸಂಪೂರ್ಣಾನುಗ್ರಹ ಪ್ರಾಪ್ತಿರಸ್ತು.
ಯಾರ್ದು ಮೊಬೈಲ್? ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.
ಗಜಾನನ.
ಇಲ್ಲದಿದ್ರು ಇಲ್ಲಿ ತಗೊಳ್ಬರ್ತದೆ.
ಇಲ್ಲ.